ಎಲ್ಲಿ ತೋರ್ಸಮ್ಮ, ಕಮ್ಮಿ ಆಯ್ತಾ ಅದು? ಇರು ಇರು, ಹಂಗೆ ಇರು.
ಬ್ಲ್ಯಾಕ್ ಇತ್ತಲ್ಲ, ಬ್ಲ್ಯಾಕ್ ಇತ್ತಲ್ಲ, ಅದು ಕಮ್ಮಿ ಆಗೋಯ್ತು, ಕಿತ್ತೋಯ್ತು.
ಎತ್ತು. ಹ್ಞೂ, ಹೌದಾ? ಎಲ್ಲರೂ ಕೇಳ್ತಾ ಇದ್ದಾರೆ ತಕ್ಷಂಗೆ ಏನಾಯ್ತು ಅಂತ. ಏನು ಮಾಡ್ಕೊಂಡೆ ನೀನು?
ಅದ ನಾನು ನನಗೆ ಯೋಗ ಇತ್ತಲ್ಲ ಅವತ್ತು, ಯೋಗ ಡೇ ಇತ್ತಲ್ಲ, ಅಲ್ಲಿ ನಮ್ಮ ಸ್ಕೂಲ್ ಕಡೆಯಿಂದ ಯೋಗ ಮಂದಿರ ಕರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ
ಅಲ್ಲಿ ನನ್ನ ಫ್ರೆಂಡು ಇದು ಸೈಡ್ಗೆಲ್ಲ ಈ ಥರ ಹಾಕಿರ್ತಾರಲ್ಲ, ಅದ್ರ ಮೇಲೆ ನೋಡಿ, ಅದ್ರ ಮೇಲೆ ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ.
ಹ್ಞೂ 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 ಹಿಂಗೆ ಕ್ಯಾಮ್ರಾಗ ತೋರಿಸು, ಈಗ ಮೇಲ್ಗಡೆ ತೋರಿಸು.
ಇಲ್ಲಿ ತೋರಿಸು, ಇಲ್ಲಿ ತೋರಿಸು,
ಹ್ಞೂ
ಹಿಂಗೆ ಓಡಾಡ್ಕೊಂಡು ಹೋಯ್ತಿದ್ದೆ.
ಹಾಂ.
ನನ್ನ ಫ್ರೆಂಡು ಹಿಂದೆ ಹಿಂದೆ ಬಂದ್ಬಿಟ್ಟು ತೊಳೆದ್ಬಿಟ್ರು. ಹೋಗಿ ಕೂತ್ಕೊಂಡ್ಬಿಟ್ಟು ಗದ್ದ ಹೊಡ್ಕೊಂಡೆ.
ಅಯ್ಯೋ, ಥೋ ಚರಿಕೆ, ತುಂಬ ತುಂಬ ಏಟಾಗಿತ್ತಾ? ಆಮೇಲೆ ಏನಾಯಿತು?
ಆಮೇಲೆ ನಮ್ಮ ಮ್ಯಾಮು ಬಂದ್ಬಿಟ್ಟು ಬನ್ನಿ ಬನ್ನಿ, ಸ್ಟಿಚ್ ಏನು ಹಾಕಲ್ಲ ಅವರು ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬ್ಯಾಂಡೇಜ್ ಹಾಸ್ಕೊಂಡು ಬಂದರು.
ಅವ್ರೇನಂದ್ರು ಹಾಸ್ಪಿಟ್ಲಲ್ಲಿ?
ಸ್ಟಿಚ್ ಏನು ಬೇಡ, ಅವರು ಸುಮ್ಮನೆ ಇಲ್ಲಿ ಥರ ಒಂಥರ ಡೆಟಾಲ್ ಥರ ಬರುತ್ತಲ್ಲ, ಅದನ್ನು ಬ್ಯಾಂಡೇಜಿಗೆ ಮಾಡಿಕೊಂಡು ಇಲ್ಲಿ ಕೊರೆಸ್ಬಿಟ್ಟು ಬ್ಯಾಂಡೇಜ್ನ ಹಾಕಿದ್ರು ಅಷ್ಟೇ.
ಹ್ಞೂ ಹ್ಞೂ ಆಮೇಲೆ ಏನು ಕೊಟ್ಟರು?
ಸ್ಟಿಚ್ಚೆ ಆಮೇಲೆ ಹೇಳಿದ್ರು, ಸ್ಟಿಚ್ ಹಾಕಿದ್ರೆ ಅದು ಏನೋ ಆಯ್ತಿತ್ತು ಅಂತ ಹೇಳಿದ್ರು, ಮಾರ್ಕ್ ಆಗೋಯ್ತಿತ್ತು ಅಂತ ಹೇಳಿದ್ರು.
ಮಾರ್ಕ್. ಹ್ಞೂ
ಅದು ಮ್ಯಾಮಲ್ಲಿ ಡಾಕ್ಟ್ರ್ ಹೇಳಿದ್ರು, ಅದಕ್ಕೆ ನೀರು ಬೀಳಿಸ್ಬೇಡಿ, ಇಲ್ಲ ಅಂದರೆ ಸೆಪ್ಟಿಕ್ ಆಗೋಗುತ್ತೆ ಅಂದರು.
ಹ್ಞೂ ಆಮೇಲೆ ಆಯಿಂಟ್ಮೆಂಟ್ ಎಲ್ಲ ಹಚ್ಕೊಂಡು ತೋರಿಸು.
ಆಯಿಂಟ್ಮೆಂಟ್ ಕೊಟ್ಟರು.
ಹ್ಞೂ ತೋರಿಸು. ಆಗಲೇ 8 ಡೇಸ್ ಆಯಿತು, ಕಮ್ಮಿ ಆಗಿದೆ ಇವಾಗ. ಅವತ್ತೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿತ್ತಲ್ವ ಕಂದ? ಎತ್ತು ಮೇಲೆ.
ಅವತ್ತು ಮೊನ್ನೆ ಇಷ್ಟು ದಪ್ಪದಿತ್ತು, ಇಷ್ಟು ದಪ್ಪ ಗಾಯ.
ಬ್ಲ್ಯಾಕ್ ಕಲರ್ ಇತ್ತು ತಾನೇ ಇದು, ಒಣಗಿ ಒಣಗಿ.
ಹ್ಞೂ, ಇಷ್ಟು ದಪ್ಪ ಗಾಯ.
ಹ್ಞೂ
ಆಮೇಲೆ ಇಷ್ಟ ಆಯ್ತಾ ಆಯ್ತಾ ಬ್ಲ್ಯಾಕ್ ಬ್ಲ್ಯಾಕ್ ಆಯ್ತಿತ್ತು ಅದು.
ಹ್ಞೂ
ಬ್ಲ್ಯಾಕ್ ಆಯ್ತಾ ಅದು ಬ್ಲ್ಯಾಕ್ ಕಿತ್ತೋಯ್ತು.
ಹ್ಞೂ ತೋರಿಸು ಇನ್ನೊಂದ್ಸತಿ ನೋಡೋಣ, ತೋರಿಸು.
ಅವತ್ತೆ ಹೋಮ್ವರ್ಕ್ ಬರೆಯೋಕೆ ಹೋಗಿ ರಾತ್ರಿ ಕಿತ್ತೋಯ್ತು ಅದೇ.
ಅಯ್ಯಪ್ಪ, ಇನ್ನೊಂದ್ಸತಿ ಹೆಂಗೆ ಹೋಗ್ತೀಯಾ ತೀಟೆ ಆಡೋಕ್ಕೆ?
ಬಿಟ್ಬಿಟ್ಟಿದ್ದೀನಿ.
ಯಾವಾಗ ಬಿಟ್ಬಿಟ್ಟೆ?
ಆವತ್ತೆ ಮೊನ್ನೆನೇ ಬಿಟ್ಬಿಟ್ಟೆ.
ನನ್ನ ಹತ್ರ ಔಷಧಿ ಹಾಕ್ಸ್ಕೊಳಲ್ಲ, ಅಮ್ಮನ ಹತ್ರ. ಅಲ್ಲಿ ಸ್ಕೂಲಲ್ಲಿ ಯಾರು ಹಾಕ್ತಿದ್ದಾರೆ?
ಮ್ಯಾಮ್ ಆಗ್ತಾ ಇದ್ದಾರೆ, ನಿರ್ಮಲಾ ಮ್ಯಾಮ್.
ಹ್ಞೂ ಎಲ್ಲರೂ ಕೇಳ್ತಾರೆ, ಏನಾಯಿತು ತಕ್ಷಣ ಗಡ್ಡಕ್ಕೆ ಗಡ್ಡಕ್ಕೆ ಅಂತ. ತುಂಬ ನೋವಾಯ್ತಾ ನಿಂಗೆ?
ಅವ್ರಿಗೆ ಬೈದೆ ಸರಿಯಾಗಿ.
ಆಹಾ, ಏನು ಬೈಲಿಲ್ಲ, ಯಾಕೆ ಹಂಗೆ ಮಾಡಿದೆ ಅಂತ ಕೇಳಿದೆ ಅಂತ ಹೇಳು. ಆಮೇಲೆ ಇದು ಏನಪ್ಪ ಅದು?
ಜಂಗತಡೋರ್ಮಿ.
ನೋವಾಗಿ ಜ್ವರ ಬಂತಾನೆ ನೈಟೆಲ್ಲ.
ನೋಡಿ, ಏನಾದ್ರೆ ಟ್ಯಾಕ್ಟ್ರಿ ಇದೆ.
ಟ್ಯಾಕ್ಟ್ರಿದ್ ಬಿಟ್ಟು ನಿನ್ ಗಾಯದ ಬಗ್ಗೆ ಹೇಳು.
ಏನಾದ್ರೆ ಟ್ಯಾಕ್ಟ್ರಿ ಇದೆ ನೋಡಿ.
ಹೇಳು, ಏನಾಯ್ತು ಆಮೇಲೆ?
ಆಮೇಲೆ ಅಷ್ಟೇ ಆಗಿತ್ತು. ಮನೆ ಕರ್ಕೊಬಂತಮ್ಮ, ಅಜ್ಜಿ ಮನೆಗೆ ಹೋದೋ. ಆಮೇಲೆ ನಮ್ಮ ಅಜ್ಜಿಗೆ ನಮ್ಮಮ್ಮ ಹೇಳ್ಬಿಟ್ಟು, ನಮ್ಮ ಅಜ್ಜಿ ಕಿರ್ಚಾಡ್ಬಿಡ್ತು, ಮಗ ಏನು ಮಗ ಅಂತ. ಆಮೇಲೆ ನಮ್ಮ ತಾತ ಇದ್ದ ತಲೆ ತಲೆ ಎಲ್ಲ ಚಿಚ್ಕತ್ತು.
ಬೇಜಾರು ಮಾಡ್ಕೊಂಬಿಟ್ರು ಎಲ್ಲರೂ. ಅಮ್ಮನೂ ಹತ್ತು ಬಿಡ್ತು. ಆಮೇಲೆ ಅಪ್ಪಂಗೆ ಹೆಂಗೆ ಹೇಳ್ದೆ?
ಅಪ್ಪ ಅಂತೂ ಸಖತ್ ಹತ್ಬಿಡ್ತು.
ಇನ್ನೊಂದ್ಸತಿ ತೀಟೆ ಆಡ್ತೀಯಾ? ಹಾಂ, ಊಟ ಎಲ್ಲ ಮಾಡೋಕ್ಕಾಯ್ತಾ? ಅದೆಲ್ಲ ಅಗ್ಗಿಯಕ್ಕೆಲ್ಲ ಆಯ್ತಾ? ಆಗ್ಲಿಲ್ವಾ?
ಆಯಿತು. ನನ್ನ ಫ್ರೆಂಡ್ ಚಾರ್ವಿಕ್ಕಿಗೆ ಮಾವಿನಕಾಯಿ ತಿನ್ನಕ್ಕೆ ಹೋಗಿ ಇಲ್ಲಿ ಸಿಗಾಕೊಂಬಿಟ್ಟದಂತೆ.
ಎಲ್ಲಿ?
ಇಲ್ಲಿ.
ಅಲ್ಲಿ ಸಿಗಾಕೊಳ್ಳುತ್ತ ಮಾವಿನಕಾಯಿ?
ಅಲ್ಲಿ ಸಿಗಾಕೊಂಬಿಟ್ಟದಂತೆ, ತಿನ್ನೋಕ್ಕೇನೂ ಆಗಲ್ವಂತೆ.
ಅಯ್ಯಪ್ಪ, ಇದ್ಯಾ ಥರನು ಇಲ್ಲಿ ಸಿಗಾಕೊಳ್ಳೋದು? ಬಾಯಲ್ಲಿ ತಾನೇ ತಿನ್ನೋದು.
ಬಾಯಾಗಲ್ಲಿ ತಿನ್ನಕ್ಕೆ ಹೋಗಿ ಎಂಡ್ಲು ಮಾಡ್ಬಿಡ್, ಎಂಡ್ಲು ಬಂದ್ಬಿಡದೆ. ಬಂದ್ಬಿಟ್ಟು ಅದು ಅದು ಮಾವಿನಕಾಯಿ ಹಿಂಗೆ ತಿರ್ಕೊಂಬಿಟ್ಟು ಮೇಲ್ಕೊಂಡೋಗದೆ.
ಅಯ್ಯಯ್ಯಪ್ಪ, ಒಳ್ಳೆ ಕಷ್ಟ.
ಅವನು ಆದ್ರೂ ತಿಂತಾನೆ, ಅವನು ಶಕ್ತಿ ಬಾರು ಎಲ್ಲ ಬಾಟ್ಲನ್ನು ಬಿಚ್ಕೊಡ್ತಾನೆ. ಗಟ್ಟಿಗೆ ಹಾಕಿದ್ರಿ.
ನೀನು ಮಾತ್ರ ಶಕ್ತಿ ಇಲ್ಲ.
ಶಕ್ತಿ ಇದೀರಿ.
ಅದಕ್ಕೆ ಬಿದ್ದು ಬಂದಿರೋದು.
ಶಕ್ತಿ ಐತೆ.
ಸ್ಟಿಚ್ ಹಾಕ್ಬಿಟ್ಟಿದ್ರೆ ಏನು ಮಾಡ್ತಿದ್ದೆ?
ಸ್ಟಿಚ್ ಹಾಕ್ಬಿಟ್ಟಿದ್ರೆ ಅಳ್ತಿದ್ದೆ.
ಈ ಬಾಯಲ್ಲಿ. ಹಾಂ.
ಸ್ಟಿಚ್ ಹಾಕ್ಬಿಟ್ಟಿದ್ರೆ ಹಾಕಿಸ್ಕೊತಿದ್ದೆ.
ಹಾಕಿಸ್ಕೊತಿದ್ದೆ. ಮತ್ತೆ ಕೇಳಿದೆ, ನಾನು ಹಾಕಿಸ್ಕೊಳಕ್ ರೆಡಿ ಇದ್ದೆ ಅಂದೆ.
ಅಯ್ಯೋ, ಹೊಲಿಸ್ಕೊತಿದ್ದೆ.
ಹೊಲ್ಸ್ಕೊತಿದ್ದ? ನೋವಾಗಿದ್ರೆ?
ನೋವಾಗಿದ್ರೆ ಆದ್ರೂ ಹಾಸ್ಕೋತಿದ್ದೆ.
ಯಪ್ಪ ಯಪ್ಪ ಯಪ್ಪ, ಸುಳ್ಳು. ಅವ್ರು ಹೆಂಗು ಸ್ಟಿಚ್ ಬೇಡ ಅಂದ್ರಲ್ಲ, ಅದಕ್ಕೆ ಸುಳ್ಳು ಹೇಳ್ತಾ ಇದ್ಯಾ.
ನೋಡಿ.
ಹೆಂಗೆ ಹೆಂಗೆ ಕಾಣ್ತೈತೆ ನೋಡು ಮಗ್ನೇ.
ಹಂಗೆ ಕಷ್ಟಗಳು, ಹಂಗೆ ಕಷ್ಟಗಳು,
ಆ ಕಷ್ಟಗಳು.
ಹಂಗೆ ಕಷ್ಟ.
ಹೋಗ್ಲಿ ಬಿಡು, ಹೇಳ್ಬಿಡು ನಿನ್ನ ಫಾಲೋವರ್ಸ್ಗಳಿಗೆಲ್ಲ, ಪಾಪ ಕೇಳ್ತಾ ಇದ್ದಾರೆ.
ಇನ್ಮೇಲಿಂದ ಗಾಯ್ಸ್ ರೀಲ್ಸ್ ಮಾಡಲ್ಲ. ಇದು ವಾಸಿ ಆಗೋ ತನಕ ರೀಲ್ಸ್ ಮಾಡಲ್ಲ. ಇದು ವಾಸಿ ಆದಮೇಲೆ ರೀಲ್ಸ್ನ ಸ್ಟಾರ್ಟ್ ಮಾಡ್ತೀನಿ.
ಯಾಕೆ ಮಾಡ್ತೀಯಾ?
ಎಲ್ಲರೂ ಈಗ ನನ್ನ ವಿಡಿಯೋಸ್ನ ನೋಡೋದು ಸಖತ್ ಬಿಟ್ಬಿಟ್ಟಿದ್ದಾರೆ.
ಹೌದಾ? ಯಾರು ಹೇಳಿದ್ದು? ಯಾಕೆ ವಿಡಿಯೋಸ್ ಹಾಕ್ತಿಲ್ಲ ಅಂತ ಇದ್ದಾರಲ್ಲ.
ಏ, ಬಿಟ್ಬಿಟ್ಟವ್ರೆ ನೋಡೋಣ.
ತಕ್ಷ ಏನೇ ಮಾತಾಡಿದ್ರು ಹಾಕಿ, ನಾವು ಡೈಲಿ ನೋಡ್ತೀವಿ.
ನಮ್ಮಮ್ಮ ನೋಡಿ, ನನಗೆ ಈ ಥರ ಆಗಿ 8 ಡೇಸ್ ಆಯಿತು. ಡಾಕ್ಟ್ರು ಹಂಗೆ ಹೇಳ್ಬಿಟ್ರು, ಬ್ಯಾಂಡೇಜ್ ಏನು ಬೇಡ, ಹೊಲ್ಗೆ ಏನು ಬೇಡ, ಸ್ಟಿಚಸ್ಸು ಏನು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಬ್ಯಾಂಡೇಜ್ ಹಾಕೋದಷ್ಟೇ.
ಈಗೆಲ್ಲ ವಾಸಿಯಾಗಿದೆ ತಾನೆ?
ಈ ಎಲ್ಲ ವಾಸಿ ಆಗಿದೆ, ನನಗೆ ನೋವಾಗಲಿಲ್ಲ.
ಯಾರೆಲ್ಲ ನನ್ನ ಬಗ್ಗೆ ಕೇರ್ ತೋರಿಸಿದ್ರಿ, ಯಾರೆಲ್ಲ ಕೇಳಿದ್ರಿ,
ಯಾರ ಬಗ್ಗೆ ಯಾರೆಲ್ಲ ನನ್ನ ಬಗ್ಗೆ ಕೇರ್ ತೋರಿಸಿದ್ರಿ, ಯಾರೆಲ್ಲ
ಏನಾಗಿದೆ ಅಂತ ಕೇಳಿದ್ರಿ,
ಏನಾಗಿದೆ ಅಂತ ಕೇಳಿದ್ರಿ, ಅವರಿಗೆಲ್ಲ thanks.
ಅವ್ರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.